ಕೇವಲ ಒಬ್ಬ ಮನುಷ್ಯ ದೇವಲೋಕದ ಇಂದ್ರನನ್ನೇ ನಡುಗಿಸಿ ಸೃಷ್ಟಿಕರ್ತ ಬ್ರಹ್ಮನ ಸೃಷ್ಟಿಗೆ ಸವಾಲು ಹಾಕಿ ತನ್ನ ಶಿಷ್ಯನಿಗಾಗಿ ಹೊಸ ಸ್ವರ್ಗವನ್ನೇ ಸೃಷ್ಟಿಸಿದ್ದ. ಯಾರಿವನು? ಇವನೇ ಹಠಯೋಗಿ, ಇವನೇ ತಪಸ್ವಿ, ಇವನೇ ರಾಮನ ಗುರು Vishwamitra. ರಾಮನನ್ನ ದೇವರು ಮಾಡಿದ್ದು ಇದೇ Vishwamitra. ಬನ್ನಿ ಈ ಮಹಾನ್ ಶಕ್ತಿಯ ಕಥೆಯನ್ನ ಕೇಳೋಣ. Vishwamitra ಹುಟ್ಟಿದ್ದು ಒಬ್ಬ ಋಷಿಯಾಗಿ ಅಲ್ಲ, ಒಬ್ಬ ಮಹಾನ್ ರಾಜ ಕೌಶಿಕನಾಗಿ. ಒಮ್ಮೆ ತನ್ನ ಸಾವಿರಾರು ಸೈನಿಕರ ಜೊತೆಗೆ ಕಾಡಿಗೆ ಹೋದಾಗ ವಶಿಷ್ಠ ಋಷಿಗಳ ಆಶ್ರಮದಲ್ಲಿ ನಂದಿನಿ ಎನ್ನುವ ಮಾಯದ ಹಸುವನ್ನ ಕಾಣ್ತಾನೆ. ಆ ಹಸು ಕ್ಷಣಾರ್ಧದಲ್ಲಿ ಸಾವಿರಾರು ಜನರಿಗೆ ಊಟ ಬಡಿಸುತ್ತೆ. ಅದನ್ನ ನೋಡಿದ ರಾಜ ಕೌಶಿಕನ ಕಣ್ಣು ಕೆಂಪಾಗುತ್ತೆ. ಇಂಥ ಅದ್ಭುತ ಪ್ರಾಣಿ ಕಾಡಲ್ಲಿ ಇರಬಾರ್ದು, ಅರಮನೆಯಲ್ಲಿ ಇರಬೇಕು ಅಂತ ಹಠ ಹಿಡಿದು ವಶಿಷ್ಠರು ಕೊಡಲ್ಲ ಅಂತ ಹೇಳಿದಾಗ ಅವರ ಮೇಲೆ ಯುದ್ಧವನ್ನು ಮಾಡ್ತಾನೆ. ಆದರೆ ಅತಿ ಪರಾಕ್ರಮಿಯಾಗಿದ್ದ ರಾಜ ಕೌಶಿಕನ ಬಲ ವಶಿಷ್ಠರ ಕೈಯಲ್ಲಿದ್ದ ಒಂದು ಚಿಕ್ಕ ಬ್ರಹ್ಮದಂಡದ ಮುಂದೆ ಮಣ್ಣು ಮುಕ್ಕುತ್ತೆ. ಆ ಕ್ಷಣ ಕೌಶಿಕನಿಗೆ ಅರ್ಥವಾಗುತ್ತೆ, ರಾಜನ ತೋಳುಗಳ ಬಲಕ್ಕಿಂತ ಋಷಿಯ ತಪೋಬಲವೇ ಶ್ರೇಷ್ಠ ಅಂತ. ಅವನು ಅಂದೇ ನಿರ್ಧರಿಸ್ತಾನೆ. ತನ್ನ ಸಿಂಹಾಸನವನ್ನ ಮತ್ತೆ ಕಿರೀಟವನ್ನ ಬಿಸಾಕಿದ ರಾಜ ಕೌಶಿಕ ತಾನು ವಶಿಷ್ಠನಿಗಿಂತ ದೊಡ್ಡ ಋಷಿ ಆಗ್ತೀನಿ ಅಂತ ಕಾಡಿಗೆ ಹೊರಟು ಬಿಡ್ತಾನೆ. ಅನಂತರ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ಬ್ರಹ್ಮನನ್ನ ಮೆಚ್ಚಿಸಿ ಒಬ್ಬ ಮಹಾನ್ ತಪಸ್ವಿಯಾಗಿ ಬದಲಾಗ್ತಾನೆ. Vishwamitra ಅಂದ್ರೆ ಸುಮ್ಮನೆ ಅಲ್ಲ, ಅವರ ಕೋಪ ಜಗತ್ ಪ್ರಸಿದ್ಧವಾಗಿತ್ತು. ಅವರಿಗೆ ಕೋಪ ಬಂದಾಗ ಅವರು ಯಾರನ್ನು ನೋಡ್ತಿರ್ಲಿಲ್ಲ, ಅದು ಮನುಷ್ಯರೇ ಆಗಿರಲಿ ಅಥವಾ ದೇವತೆಗಳೇ ಆಗಿರಲಿ. ಒಂದು ಬಾರಿ ತ್ರಿಶಂಕು ಅನ್ನೋ ರಾಜ ತನ್ನ ದೇಹದೊಂದಿಗೆ ಸ್ವರ್ಗಕ್ಕೆ ಹೋಗಬೇಕು ಅಂತ ಯೋಚಿಸ್ತಾನೆ ಮತ್ತು ಅದನ್ನು ವಶಿಷ್ಠರ ಬಳಿ ಹೇಳ್ತಾನೆ. ಆದರೆ ವಶಿಷ್ಠರು ಇದು ಸಾಧ್ಯವಿಲ್ಲ ಅಂತ ನಿರಾಕರಿಸಿಬಿಡ್ತಾರೆ. ನಂತರ ಅವನು Vishwamitra ರ ಬಳಿ ಹೋಗ್ತಾನೆ. ಇದೇ ವಶಿಷ್ಠರಿಗೆ ತಾನು ಅವರಿಗಿಂತ ಶ್ರೇಷ್ಠ ಅನ್ನೋದನ್ನ ಸಾಬೀತು ಮಾಡೋದಕ್ಕಾಗಿ Vishwamitra ಅದನ್ನು ಒಪ್ಪಿಕೊಳ್ತಾನೆ. ಯಜ್ಞ ಮಾಡಿ ತ್ರಿಶಂಕುವನ್ನ ನೇರವಾಗಿ ಆಕಾಶಕ್ಕೆ ಹಾರಿಸ್ಬಿಡ್ತಾನೆ Vishwamitra. ಆದರೆ ಮೇಲೆ ಸ್ವರ್ಗದಲ್ಲಿ ಇಂದ್ರ ನಿನಗೆ ಇಲ್ಲಿ ಜಾಗ ಇಲ್ಲ ಅಂತ ತ್ರಿಶಂಕುವನ್ನ ಕೆಳಗೆ ದೂಡ್ಬಿಡ್ತಾನೆ. ತಲೆ ಕೆಳಗಾಗಿ ಬೀಳ್ತಿರೋ ತ್ರಿಶಂಕು ಕಾಪಾಡಿ ಗುರುವೆ ಅಂತ ಜೋರಾಗಿ ಕಿರಿಚಿಕೊಳ್ತಾನೆ. Vishwamitra ರಿಗೆ ಸಿಟ್ಟು ನೆತ್ತಿಗೇರುತ್ತೆ. ಕೈ ಎತ್ತಿ ಅಲ್ಲೇ ನಿಲ್ಲು ಅಂತ ಅರ್ಭಟಿಸ್ತಾರೆ. ತನ್ನ ಶಿಷ್ಯನನ್ನ ಕೆಳಗೆ ದೂಡಿದ ಆ ಇಂದ್ರನಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕು ಅಂತ Vishwamitra ಹೊಸ ಸ್ವರ್ಗಲೋಕವನ್ನೇ ಸೃಷ್ಟಿ ಮಾಡಿಬಿಡ್ತಾನೆ. ಈ ಲೋಕ ಎಲ್ಲ ರೀತಿಯಲ್ಲೂ ಸ್ವರ್ಗಕ್ಕಿಂತ ಒಂದು ಪಟ್ಟು ಮೇಲಿರಬೇಕು. ಆ ರೀತಿಯಲ್ಲಿ ಅವನು ಅದನ್ನು ಸೃಷ್ಟಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅಲ್ಲಿ ಇಂದ್ರನಿಗಿಂತ ಶಕ್ತಿಶಾಲಿ ರಾಜನನ್ನ ಇಡಬೇಕು ಅಂತಾನೂ ನಿರ್ಧರಿಸ್ತಾನೆ. ಹೊಸ ನಕ್ಷತ್ರ, ಹೊಸ ಗ್ರಹಗಳು ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡಿಬಿಡ್ತಾನೆ. ಆಗ ದೇವತೆಗಳೇ ಬೆಚ್ಚಿ ಬಿದ್ದು ಕೊನೆಗೆ ದೇವತೆಗಳು ಶರಣಾಗಿ ಬೇಡಿಕೊಂಡ ಮೇಲೆ ವಿಶ್ವಾಮಿತ್ರರು ಶಾಂತರಾಗ್ತಾರೆ. ಅದು ವಿಶ್ವಾಮಿತ್ರರ ಶಕ್ತಿ ಅಲ್ಲದೆ ಬೇರೇನೂ ಅಲ್ಲ. ಇಂತಹ ಮುಂಗೋಪಿ ಋಷಿ ದಶರಥನ ಹತ್ತಿರ ಬಂದು ಬಾಲಕ ರಾಮನನ್ನ ತನ್ನ ಜೊತೆಗೆ ಕಳಿಸಿಕೊಡುವಂತೆ ಹೇಳ್ತಾನೆ. ದಶರಥನಿಗೋ ತನ್ನ ಮಕ್ಕಳ ಮೇಲೆ ಅತಿಯಾದ ಪ್ರೀತಿ, ಆದರೆ ವಿಶ್ವಾಮಿತ್ರರ ಬಗ್ಗೆ ಅವನಿಗೆ ಭಯ ಕೂಡ ಇತ್ತು. ಒಂದು ವೇಳೆ ಅವರನ್ನ ಅವರ ಬಳಿ ಕಳಿಸದೆ ಹೋದರೆ ಯಾವ ರೀತಿಯಲ್ಲಿ ಅವನಿಗೆ ಶಾಪವನ್ನು ಕೊಡಬಹುದೋ ಅನ್ನೋ ಭಯ ಕೂಡ ದಶರಥನಲ್ಲಿ ಇತ್ತು. ಅದಕ್ಕಾಗಿಯೇ ವಿಶ್ವಾಮಿತ್ರರ ಜೊತೆಗೆ ಅವರನ್ನು ಕಳಿಸಿಕೊಡೋದಕ್ಕೆ ಅವನು ಒಪ್ತಾನೆ. ಹೀಗೆ Vishwamitra ರಾಮನನ್ನ ಅವನ ಜೊತೆಗೆ ಕಳಿಸಿಕೊಡುವುದಕ್ಕೆ ಕೇಳುವುದಕ್ಕೆ ಒಂದು ಕಾರಣವಿತ್ತು. Vishwamitra ತಪಸ್ಸು ಮಾಡುತ್ತಿದ್ದ ಕಾಡಿನಲ್ಲಿ ಒಬ್ಬ ರಾಕ್ಷಸಿ ಅವರಿಗೆ ಕಾಟವನ್ನ ಕೊಡ್ತಿರ್ತಾರೆ. Vishwamitra ಮನಸ್ಸು ಮಾಡಿದ್ರೆ ಆ ರಾಕ್ಷಸಿಯನ್ನ ಕ್ಷಣಾರ್ಧದಲ್ಲಿಯೇ ಶಾಪ ಕೊಟ್ಟು ಸಾಯಿಸ್ಬೋದಾಗಿರುತ್ತೆ. ಆದರೆ ಅವನು ಯಜ್ಞ ಕಾಲದಲ್ಲಿ ಯಾರಿಗೂ ಕೂಡ ಶಪಿಸುವುದಿಲ್ಲ ಅನ್ನೋ ಪ್ರತಿಜ್ಞೆಯನ್ನು ಮಾಡಿರ್ತಾನೆ. ಮತ್ತು ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಇದು ವಿಶ್ವದ ಲೋಕ ಕಲ್ಯಾಣಕ್ಕಾಗಿ ರಾಮನಿಗೆ ಅವನು ಗುರುವಿದ್ಯೆಯನ್ನು ಕೊಡುವುದು ಅನಿವಾರ್ಯ ಅಂತ. ಇವೆರಡು ಕಾರಣಗಳನ್ನು ಪೂರೈಸಲು ಅವನು ದಶರಥನ ಬಳಿ ಬಂದು ರಾಮ ಮತ್ತು ಲಕ್ಷ್ಮಣರನ್ನು ಕರೆದುಕೊಂಡು ಗುರುವಿದ್ಯೆಯನ್ನು ಹೇಳಿಕೊಡುವುದಕ್ಕೆ ತಾಟಕವನಕ್ಕೆ ಕರೆದುಕೊಂಡು ಹೋಗ್ತಾನೆ. ರಾಮ ಮತ್ತು ಲಕ್ಷ್ಮಣರಿಗೆ ಬಲ ಮತ್ತು ಅತಿಬಲದಂತಹ ವಿದ್ಯೆಗಳನ್ನು ಹೇಳಿಕೊಡ್ತಾನೆ. ನಂತರ ಗುರುದಕ್ಷಿಣೆಯನ್ನಾಗಿ ತಾಟಕಿ ಸಂಹಾರವನ್ನ ಮಾಡಿಸ್ತಾನೆ. Vishwamitra ಬಹಳ ಶಕ್ತಿಶಾಲಿ ಯೋಧ ಕೂಡ ಆಗಿರ್ತಾನೆ. ಅವನ ಬಳಿ ಎಲ್ಲ ರೀತಿಯ ದಿವ್ಯಾಸ್ತ್ರಗಳ ಜೊತೆಗೆ ಬ್ರಹ್ಮಾಸ್ತ್ರ ಕೂಡ ಇರುತ್ತೆ. ಇವೆಲ್ಲವನ್ನು ಕೂಡ ಅವನು ರಾಮ ಮತ್ತು ಲಕ್ಷ್ಮಣರಿಗೆ ಕೊಟ್ಟು ಬಿಡ್ತಾನೆ. ಇಂದ್ರಲೋಕದ ದೇವತೆಗಳಿಗೂ ನಡುಕವನ್ನು ಹುಟ್ಟಿಸಿದ ಋಷಿಯ ಕೈಯಲ್ಲಿ ಗುರುವಿದ್ಯೆಯನ್ನು ಕಲಿತ ರಾಮ ಅದೆಷ್ಟು ಸಮರ್ಥನಾಗಿರಬೇಡ, ನೀವೇ ಯೋಚನೆಯನ್ನು ಮಾಡಿ. ಇದಿಷ್ಟಕ್ಕೆ Vishwamitra ಸುಮ್ಮನಾಗೋದಿಲ್ಲ. ರಾಮ ಮತ್ತು ಲಕ್ಷ್ಮಣರಿಗೆ ಗುರುದಕ್ಷಿಣೆಯ ನಂತರ ವಿಚಿತ್ರವಾಗಿ ಶಿಷ್ಯ ದಕ್ಷಿಣೆ ಅನ್ನುವ ರೀತಿಯಲ್ಲಿ ಸೀತೆಯ ಅರಮನೆಗೆ ಕರೆದುಕೊಂಡು ಹೋಗ್ತಾನೆ. ಯಾಕಂದರೆ ಇವನು ಬಹಳ ದೊಡ್ಡ ತಪಸ್ವಿ ಮತ್ತು ಇವನಿಗೆ ಚೆನ್ನಾಗಿ ಗೊತ್ತಿತ್ತು ರಾಮ ಮತ್ತು ಸೀತೆಯರ ಮಿಲನ ಲೋಕದ ಕಲ್ಯಾಣಕ್ಕಾಗಿ ಅನಿವಾರ್ಯ ಅಂತ. ಅಲ್ಲಿ ರಾಮ ಮತ್ತು ಲಕ್ಷ್ಮಣರನ್ನ ಕರೆದುಕೊಂಡು ಹೋಗಿ ಸೀತೆಯ ಜೊತೆ ಕಲ್ಯಾಣವನ್ನ ಮಾಡಿಸ್ತಾನೆ. ಉರಿಮಳೆಯ ಜೊತೆಗೆ ಲಕ್ಷ್ಮಣನ ಕಲ್ಯಾಣವನ್ನ ಮಾಡಿಸ್ತಾನೆ. ಸ್ವತಃ Vishwamitra ರಿಂದ ಬಿಲ್ವಿದ್ಯೆಯನ್ನು ಕಲಿತ ರಾಮ ಮತ್ತು ಲಕ್ಷ್ಮಣರಿಗೆ ಅಲ್ಲಿದ್ದ ಸ್ಪರ್ಧೆಗಳನ್ನ ಗೆಲ್ಲೋದು ಬಹಳ ಸುಲಭದ ಕೆಲಸವಾಗಿತ್ತು. ಜೊತೆಗೆ ವಿಷ್ಣುವಿನ ಅವತಾರವಾಗಿದ್ದ ರಾಮನಿಗೆ ಯಾವ ಸ್ಪರ್ಧೆಯೂ ಕಷ್ಟಕರವಾಗಿರೋದಿಲ್ಲ. Vishwamitra ಅಂದರೆ ಕೇವಲ ಒಬ್ಬ ಋಷಿ ಅಲ್ಲ, ಅವನು ಒಂದು ಉದಾಹರಣೆ. ಒಬ್ಬ ಮನುಷ್ಯ ಛಲ ಮಾಡಿದ್ರೆ ದೈವವನ್ನೇ ಮೀರಿಸಬಲ್ಲ, ವಿಧಿಯನ್ನೇ ಬದಲಿಸಬಲ್ಲ ಅನ್ನೋದಕ್ಕೆ Vishwamitra ನೇ ಉದಾಹರಣೆ. ನೋಡಿದ್ರಲ್ಲ ಯಾವ ರೀತಿಯಲ್ಲಿ ಬ್ರಹ್ಮರ್ಷಿಯಾದ Vishwamitra ರಾಮ ಲಕ್ಷ್ಮಣರನ್ನ ದಶರಥನಿಂದ ಕರೆದುಕೊಂಡು ಹೋಗಿ ಎಲ್ಲ ರೀತಿಯ ವಿದ್ಯೆಗಳನ್ನು ಹೇಳಿಕೊಡುವುದರ ಜೊತೆಗೆ ಲೋಕ ಕಲ್ಯಾಣಕ್ಕಾಗಿ ಸೀತೆಯ ಜೊತೆ ರಾಮನ ವಿವಾಹವನ್ನು ಮಾಡಿಸಿದ್ರು ಅಂತ.